ಹೇಳೋರಿಲ್ಲ ಕೇಳೋರಿಲ್ಲ, ಜಡ್ಡ್ ಬಂದ್ ಸತ್ರು ಮೂಸು ನೋಡೋರಿಲ್ಲ. ಇದೇನ್ ದವಾಖಾನಿ ಆಯ್ತೋ ಏನ ಸುಡುಗಾಡಾಯ್ತೋ ಒಂದೂ ತಿಳಿವಲ್ದು ಎಂಬುದು ರೋಗಿಗಳ ಕೋಪದ ಮಾತಾಗಿದೆ. ಗೂಡೂರು ಎಸ್ಸಿ ಗ್ರಾಮದಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಆರೋಗ್ಯ ತಪಾಸಣೆಗೆಂದು ಹೋದ ರೋಗಿಗಳು ಯಾವುದೇ ತರಹದ ಚಿಕಿತ್ಸೆ ಸಿಗುವುದಿಲ್ಲ. ಚಿಕಿತ್ಸೆ ಬೇಕಂದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗಲೇಬೇಕು, ಇಲ್ಲ ಅಂದ್ರೆ ಮತ್ತೆ ರೋಗಕ್ಕೆ ತುತ್ತಾಗಿ ಸಾಯಬೇಕು. ರೋಗಿಗಳು ಆರೋಗ್ಯ ತಪಾಸಣೆಗೆಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳಿದಾಗ ಅಲ್ಲಿ ವೈದ್ಯರಾಗಲಿ ಸಹಾಯಕರಾಗಲಿ ಯಾವುದೇ ಸಿಬ್ಬಂದಿಯೂ ಇಲ್ಲದೆ ಬೇಕು ಎನ್ನುತ್ತಿರುತ್ತೆ. ಘಟನೆಗೆ ಸಂಬಂಧಿಸಿದಂತೆ ಮಾಹಿತಿ ಪಡೆಯಲು ಪತ್ರಿಕೆ ಮಾಧ್ಯಮದವರು ವೈದ್ಯರಾದ ಡಾಕ್ಟರ್ ಮಮತಾ ಅವರಿಗೆ ಕರೆ ಮಾಡಿದರೆ ಯಾವುದೇ ಉತ್ತರ ನೀಡದೆ ಮೌನವಾಗುತ್ತಾರೆ. ಹಲವಾರು ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಬೇಕಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸದ್ಯ ಯಾವುದೇ ಕಾರ್ಯಗಳಿಲ್ಲದೆ ಸ್ತಬ್ಧವಾಗಿದೆ. ಹಿರಿಯ ವೈದ್ಯರು ಸರಿಯಾಗಿ ಬಾರದೇ ಇರುವುದರಿಂದ ಸಹಾಯಕ ಸಿಬ್ಬಂದಿಗಳು ಸಹ ಯಾವಾಗ ಬೇಕು ಆಗ ಬಂದು ಹೋಗುತ್ತಾ ಇದ್ದಾರೆ. ಆದಷ್ಟು ಬೇಗನೆ ಸಂಬಂಧಿಸಿದ ಅಧಿಕಾರಿಗಳು ಶಿಸ್ತು ಕ್ರಮ ಕೈಗೊಂಡು ಸಮಸ್ಯೆಯನ್ನ ಬಗೆಹರಿಸಲು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಗಳನ್ನ ಬಗೆಹರಿಸಲು ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಸಾರ್ವಜನಿಕರಿಗೆ ಹೋರಾಟದ ದಾರಿ ಒಂದೇ ಎಂದು ಎಚ್ಚರಿಕೆ ನೀಡಿದರು.
ಎಲ್ರಿಗೂ ನಮಸ್ತೆ. ಈ ಪ್ರಥಮ ಆರೋಗ್ಯ ಕೇಂದ್ರ ಗುಡೂರು SC ಒಳಗೆ ಸಿಬ್ಬಂದಿ ವರ್ಗ ಅಂತೂ ಫುಲ್ ಕಡಿಮೆ ಐತಿ. ಆಮೇಲೆ ಇಲ್ಲೆಲ್ಲ ಸ್ಟಾಫ್ ಎಲ್ಲ ಫುಲ್ ರೆಗ್ಯುಲರ್ ಆಗಿ ಅಂತೂ ಯಾರೂ ಇರಲ್ಲ, ಬರೀ ಇರ್ರೆಗ್ಯುಲರ್ ಆಗಿ ಇರ್ತಾರೆ. ಆಮೇಲೆ ಇಲ್ಲಿ ಡಸ್ಟ್ಬಿನ್ ವ್ಯವಸ್ಥೆ ಸರಿಯಾಗಿಲ್ಲ. ಆಮೇಲೆ ಎಲ್ಲ ನೀಡಲ್ಸ್ ಎಲ್ಲ ಹೊರಗಡೆ ಬಿಟ್ಟಿರ್ತಾರೆ. ಆಮೇಲೆ ಇಲ್ಲಿ ಇಂಡೆಂಟ್ ಎಲ್ಲ ಹಾಕ್ಸ್ಕೊಂಡು ಮೆಡಿಸಿನ್ಸ್ ಎಲ್ಲ ತರಿಸ್ಕೊಳ್ತಾರೆ, ಅದನ್ನ ಯಾರಿಗೂ ಜನರಿಗೆ ಪ್ರೊವೈಡ್ ಮಾಡಲ್ಲ, ಅದನ್ನೆಲ್ಲ ಹೋಗಿ ಸುಟ್ಟಾಕ್ತಾರೆ ಅಲ್ಲಿ. ಇಷ್ಟೆಲ್ಲ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಳಗೆ ಭಾಳ ವೇರಿಯೇಷನ್ಸ್ ಅಂತೂ ಜಾಸ್ತಿ ಐತಿ. ಇದನ್ನ ಯಾವಾಗ ನಮ್ಮ ಸರ್ಕಾರದವ್ರಿಗೂ ಇದ್ರ ಮೇಲೆ ಎತ್ತೆಚ್ಕೊಳ್ತಾರೋ ಅದನ್ನು ನೋಡಬೇಕಾಗೈತಿ. ಇಲ್ಲಿ ಜನ ಡಾಕ್ಟರ್ಸ್ ಅಂತೂ ಬರೋದೇ ಇಲ್ಲ. ಅವ್ರು ಯಾರೋ ಮೆಡಿಕಲ್ ಆಫೀಸರ್ ಅಂತ ಲೇಡೀಸ್ ಅವ್ರು ಬಂದಿದ್ದಾರೆ, ಅವ್ರು ಯಾವಾಗ ಬರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಎಲ್ಲ ಕ್ರಿಕೆಟ್ ಆಡ್ತಿರ್ತಾರೆ, ಎಲ್ಲ ಹುಡುಗರು ಆಡ್ತಿರ್ತಾರೆ. ಅವ್ರಿಗೇನಾದ್ರೂ ಫಸ್ಟ್ ಏಡ್ ಬೇಕಾತಂದ್ರೂ ಇಲ್ಲಿ ಫೆಸಿಲಿಟೀಸ್ ಇಲ್ಲ. ಇಲ್ಲಿ ನೀರಿನ ವ್ಯವಸ್ಥೆ ಅಂತೂ ಭಾಳ ತೊಂದರೆ ಐತಿ. ಇಲ್ಲಿ ಸ್ಟಾಪಿಗೆ ಕುಡಿಯೋಕೆ ನೀರಿಲ್ಲ, ಇನ್ನು ಪೇಷಂಟ್ಗೆ ಎಲ್ಲಿ ನೀರು ಕೊಡ್ತಾರೆ ಇಲ್ಲಿ? ಅದೊಂದಂತೂ ಭಾಳ ತೊಂದರೆ ಐತಿ ಇಲ್ಲಿ ನೀರಿಂದು ಒಂದು.
ಮತ್ತು ನನ್ನ ಹೆಸರು ಶಂಭಣ್ಣ ಮಾಯಾಚಾರ್ಯ ಅಂತ. ನಾನು ಹೆಲ್ತ್ ಇನ್ಸ್ಪೆಕ್ಟರ್ ಕಂಪ್ಲೀಟ್ ಆಗೈತಿ. ನೆಕ್ಸ್ಟ್ ಇವಾಗ ರೀಸೆಂಟಾಗಿ ಡಿ ಫಾರ್ಮಸಿನೂ ಕಂಪ್ಲೀಟ್ ಆಗೈತಿ. ನಾನು ಪ್ರೆಸೆಂಟ್ಲಿ ಅಪೋಲೋ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿದ್ದೀನಿ ಬೆಂಗಳೂರಲ್ಲಿ. ಇಲ್ಲಿ 24x7 ಅಂತ ಬೋರ್ಡ್ ಹಾಕಿದ್ದಾರೆ. ಯಾರೊಬ್ರು ಇರೋದಿಲ್ಲ, ಸ್ಟಾಪೇ ಇರೋದಿಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಫೋನ್ ನಂಬರ್ ಹಾಕಿರ್ತಾರೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ, ಜೊತೆಗೆ ಇಲ್ಲಿ ಬರೋದು ಇಲ್ಲ. ಇವರಿಗೆ ಸರ್ಕಾರದಿಂದ ಪೇಮೆಂಟ್ ಬರೋದು ದಂಡ. ಇವ್ರಿಗೆ ದಂಡ ನೋಡಪ್ಪ, ಸರ್ಕಾರದಿಂದ ಬರೋ ಪೇಮೆಂಟ್ ಎಲ್ಲ ದಂಡ ಇವರಿಗೆ.